ಡಾಲಿ ಧನಂಜಯ್ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಈಗಾಗಲೇ ಶಾಸ್ತ್ರಗಳು ಶುರುವಾಗಿದ್ದಾವೆ. ಡಾಲಿ ಧನಂಜಯ್ ಹುಟ್ಟೂರು ಕಾಳೇನಹಳ್ಳಿಯಲ್ಲಿ ಮದುವೆಯ ಸಂಭ್ರಮ ಕಳೆಗಟ್ಟಿದೆ. ಮನೆಯಲ್ಲಿ ಮನೆ ದೇವರ ಪೂಜೆಯನ್ನು ನೆರವೇರಿಸಿದ್ದಾರೆ ಡಾಲಿ ಧನಂಜಯ್. ಸಿದ್ದೇಶ್ವರ ದೇವರ ಕೆಂಡ ತುಳಿದಿದ್ದಾರೆ ಡಾಲಿ ಧನಂಜಯ್. ಅರಸೀಕೆರೆಯ ಜೇನುಕಲ್ಲು ಗ್ರಾಮದ ಸಂಪ್ರದಾಯದಂತೆ ಕೆಂಡ ಹಾಯುವ ಮೂಲಕ ಸಂಪ್ರದಾಯಗಳು ಶುರುವಾಗಿದ್ದಾವೆ. ಶನಿವಾರ ಭಾನುವಾರ ಮೈಸೂರಿನಲ್ಲಿ ವಿವಾಹ ಮಹೋತ್ಸವ ನಡೆಯುತ್ತೆ. ಧನಂಜಯವರ ಹುಟ್ಟೂರಾದ ಕಾಳೇನಹಳ್ಳಿಯಲ್ಲಿ ಮದುವೆಯ ಸಂಭ್ರಮ ಯಾವ ರೀತಿ ಕಳೆಗಟ್ಟಿದೆ ಅನ್ನೋದನ್ನು ನೋಡಬಹುದು. ಎಷ್ಟೇ ಬೆಳೆದ್ರೂ ಕೂಡ ತನ್ನ ದೇಸಿತನವನ್ನ, ಸಂಪ್ರದಾಯ, ಆಚಾರ ವಿಚಾರವನ್ನ ಉಳಿಸ್ಕೊಂಡು ಹೋಗಬೇಕು ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡಿ, ಕಾಳೇನಹಳ್ಳಿಯಲ್ಲಿ ಡಾಲಿ ಧನಂಜಯ್ ಮದುವೆಯ ಸಂಭ್ರಮ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯಶೋಧ ನೀಡ್ತಾರೆ. ಯಶೋಧ, ಡಾಲಿ ಧನಂಜಯ್ ಮದುವೆಯ ಸಂಭ್ರಮದಲ್ಲಿದ್ದಾರೆ, ಮದುವೆ ಶಾಸ್ತ್ರಗಳೆಲ್ಲ ಶುರುವಾಗಿದೆ, ಸದ್ಯದ ಅಪ್ಡೇಟ್ಸ್ ಏನು?
ಎಸ್ ದಿವ್ಯಶ್ರೀ, ಡಾಲಿ ಧನಂಜಯ ಅವರ ಮನೆಯಲ್ಲಿ ಇದೀಗ ಮದುವೆಯ ಶಾಸ್ತ್ರಗಳು ಶುರುವಾಗಿದೆ. ಧನಂಜಯ ಅವರ ಹುಟ್ಟೂರಾದ ಕಾಳೇನಹಳ್ಳಿಯಲ್ಲಿ ಮದುವೆಯ ಸಂಭ್ರಮ ಕಳೆಗಟ್ಟಿದೆ ಅಂತಾನೆ ಹೇಳ್ಬಹುದು. ಅವರ ಸಂಪ್ರದಾಯದಂತೆಯೇ ಅರಸೀಕೆರೆಯ ಜೇನುಕಲ್ಲು ಸಿದ್ದೇಶ್ವರ ದೇವರ ಕೊಂಡ ತುಳಿದಿದ್ದಾರೆ ಡಾಲಿ ಧನಂಜಯ್. ಆ ದೃಶ್ಯಗಳನ್ನು ಗಮನಿಸಬಹುದು. ಜೊತೆಗೆ ಮನೆಯಲ್ಲಿ ಅದಾದ ಬಳಿಕ ಒಂದು ಮನೆ ದೇವರ ಪೂಜೆಯನ್ನ ಕೂಡ ಡಾಲಿ ಧನಂಜಯ್ ಅವರು ಇವತ್ತು ನೆರವೇರಿಸಿದ್ದಾರೆ. ಇದೇ ಶನಿವಾರ ಮತ್ತು ಭಾನುವಾರ ಮೈಸೂರಿನಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಅವರು ಮದುವೆಯನ್ನ ಆಗ್ತಾ ಇದ್ದಾರೆ. ಹತ್ತತ್ರ 50,000ಕ್ಕೂ ಹೆಚ್ಚು ಜನ ಸೇರುವಂತಹ ಸಾಧ್ಯತೆ ಇದೆ. ಅಭಿಮಾನಿಗಳು ಎಲ್ಲಿಂದ ಬಂದ್ರು ಕೂಡ ಅಭಿಮಾನಿಗಳಿಗೂ ಕೂಡ ಅವತ್ತು ಡಾಲಿ ಧನಂಜಯ ಅವರಿಗೆ ಮದುವೆಯ ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡುವಂತಹ ಒಂದು ಅವಕಾಶ ಕೂಡ ಇರುತ್ತೆ. ಎಲ್ಲರಿಗೂ ಕೂಡ ಅವರ ಅಭಿಮಾನಿಗಳು ಎಷ್ಟೇ ಜನ ಬಂದ್ರು ಕೂಡ ಊಟದ ವ್ಯವಸ್ಥೆ ಕೂಡ ಇದೆ. ಮುಕ್ತವಾಗಿ ಎಲ್ಲರೂ ಕೂಡ ಬಂದು ನಮ್ಗೆ ಶುಭವನ್ನು ಹಾರೈಸ್ಬೇಕು ಅಂತ ಹೇಳಿ ಎಲ್ಲರನ್ನೂ ಕೂಡ ಅವರು ಇನ್ವೈಟ್ ಮಾಡಿರುವಂತದ್ದು. ಸೊ ಬಗೆ ಬಗೆಯ ಫುಡ್ಗಳು ಕೂಡ ಯಾವ್ದೆಲ್ಲ ಇದೆ ಅನ್ನೋ ಸಂಬಂಧಪಟ್ಟ ಮಾಹಿತಿಯನ್ನ ಕೊಟ್ಟಿದ್ರು. ಹತ್ತತ್ರ ಎಷ್ಟೇ ಜನ 50,000ಕ್ಕೂ ಜಾಸ್ತಿ ಜನ ಕ್ರಾಸ್ ಆದ್ರೂ ಕೂಡ ನಾವು ಮೇಂಟೈನ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದೀವಿ ಅಂತ ಕೂಡ ಡಾಲಿ ಧನಂಜಯ ಅವರು ಹೇಳ್ಕೊಂಡಿದ್ರು. ಇನ್ನೇನು ಕೆಲವೇ ಗಂಟೆಗಳು ಇದಾವೆ. ಈ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಅವರ ಸಂಪ್ರದಾಯ ಏನಿದೆಯೋ ಆ ಸಂಪ್ರದಾಯದ ಪ್ರಕಾರ ಏನೇನು ಆಗ್ಬೇಕು ಅದೆಲ್ಲವೂ ಕೂಡ ಆಲ್ರೆಡಿ ಮುಗ್ದಿದೆ. ಇನ್ನು ಶನಿವಾರ ಮತ್ತು ಭಾನುವಾರ ಮೈಸೂರಿನಲ್ಲಿ ಅವರ ಮದುವೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ರಾಜಕಾರಣಿಗಳಾಗಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಅವರಾಗಿರ್ಬೋದು, ಜೊತೆಗೆ ಬರೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಲ್ಲ, ತೆಲುಗು ಬೇರೆ ಬೇರೆ ಇಂಡಸ್ಟ್ರಿಯಿಂದಲೂ ಕೂಡ ಕಲಾವಿದರು ಬರುವಂತ ಸಾಧ್ಯತೆ ಇದೆ. ಇನ್ನು ರಾಜಕಾರಣಿಗಳು ಕೂಡ ಬರುವಂತ ಸಾಧ್ಯತೆ ಇದೆ. ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಗೊತ್ತಿರೋ ಪ್ರಕಾರ ಡಾಲಿ ಧನಂಜಯ್ ಅವರು ಧನ್ಯತಾ ಅವರು ಡಾಕ್ಟರ್ನ ಮದುವೆ ಆಗ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಗೋಷ್ಠಿಯನ್ನ ಕೂಡ ಮಾಡಿ ಅವರನ್ನು ಕೂಡ ಕೂರಿಸ್ಕೊಂಡು ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರು. ಆಕ್ಟರ್ ಡಾಕ್ಟರ್ ಮದುವೆಗೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದಾವೆ ಅಂತ ಹೇಳ್ಬೋದು. ಈಗ ಸದ್ಯ ಅವರ ಅರಸೀಕೆರೆಯ ಮನೆಯಲ್ಲಿ, ಅರಸೀಕೆರೆಯ ಅವರ ಊರಿನಲ್ಲಿ ಸಂಭ್ರಮ ದೊಡ್ಡ ಮಟ್ಟದಲ್ಲೇ ಇದೆ. ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಕೂಡ ಆಗ್ತಾ ಇದೆ. ಈ ಮದುವೆಯ ಸಂದರ್ಭದಲ್ಲಿ ಅವ್ರು ಒಂದ್ ಮಾತು ಹೇಳ್ತಾರೆ, ಏನಪ್ಪಾ ಅಂತ ಹೇಳಿದ್ರೆ, ನಾವು ಹೇಗೂ ಮದುವೆ ಬಂತು ಅಂತ ಹೇಳಿದ್ರೆ ನಮ್ಮ ಮನೆಗೆಲ್ಲ ನಾವು ಬಣ್ಣ ಬಳಿತೀವಿ. ಅದೇ ಸಂದರ್ಭ ಅವರು ಓದಿದಂತಹ ಅವರ ಆ ಒಂದು ಏರಿಯಾದಲ್ಲಿರುವಂತಹ ಸರ್ಕಾರಿ ಶಾಲೆಗೂ ಕೂಡ ಪೇಂಟ್ ಅನ್ನ ಮಾಡಿಸೋದ್ರ ಮೂಲಕ ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ರು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವರು ಹಸೆಮಣೆಯನ್ನ ಏರಲಿದ್ದಾರೆ. ದಿವ್ಯಾ,
thank you ನಿಮ್ಮೆಲ್ಲ ಮಾಹಿತಿಗಾಗಿ ಯಶೋಧ.